ನಮಸ್ಕಾರ ವೀಕ್ಷಕರೇ, ನಾನು captain Mallinath Ballarikar, senior journalist. ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, Bigg Boss B B K twelve ಅದು ಬಿಡದಿಯಲ್ಲಿ ನಡೀತಾ ಇದೆ. ಅದಕ್ಕೆ ಸಾಕಷ್ಟು ಅಡ್ಡಿ ಆತಂಕಗಳು ಬಂದವು. ಮತ್ತು ಅದು ಯಾವುದೋ ಡಿ ಕೆ ಶಿವಕುಮಾರ್ ಅವ್ನು ಯಾವ ನಲಪಾಡ ಹೆಸರು ಹೇಳ್ಬಿಟ್ಟು ಮತ್ತೆ ರೀ ಓಪನ್ ಮಾಡಿಸಿ ಮತ್ತೆ ಈ ಕಿಚ್ಚ ಸುದೀಪ್ ಆ ಹೋಸ್ಟ್ ಮಾಡ್ತಾ ಇರೋದು ನಿಮಗೆಲ್ಲ ಗೊತ್ತಿದೆ. ಇದೀಗ ಬ್ರೇಕಿಂಗ್ ನ್ಯೂಸ್ ಏನಪ್ಪ ಅಂತ ಅಂದರೆ, ಈ ಬಿಗ್ ಬಾಸ್ ಅನ್ನೋದು ಒಂದು ಚಿಲ್ಲರೆ ಶೋ. ಆರು ವರ್ಷದ ಮಕ್ಕಳಿಂದ ಹಿಡಿದ್ಬಿಟ್ಟು ಅರವತ್ತು ವರ್ಷದ ವೃದ್ಧರವರೆಗೂ ಹಾಳು ಮಾಡುವ ಈ ಒಂದು ಚಿಲ್ಲರೆ ಶೋಗೆ ಅದೇನೋ ದೊಡ್ಡ ಟ್ವಿಸ್ಟ್ ಅಂತೆ. ಟ್ವಿಸ್ಟ್ ಏನಪ್ಪ ಅಂತಂದರೆ ತುಂಬ ಸಿಂಪಲ್. ಇದು ಎಲ್ಲಿಂದನೋ ಕರ್ಕೊಂಬಂದು ಒಂದು ಮನೆಯಲ್ಲಿ ಮನೋರಂಜನೆ ಹೆಸರೇಳಿ ಒಂದು ಮನೆಯಲ್ಲಿ ಕೂಡಿ ಹಾಕಿ ಬ್ರೋಕರ್ ಕೆಲಸ ಮಾಡ್ತಾ ಇದ್ದಾರೆ ಇವರು. ಇದಕ್ಕೆ ಈ ಬ್ರೋಕರ್ ಕೆಲಸಕ್ಕೆ ಚಿತ್ರನಟ ಸುದೀಪ್ ಮೂವತ್ತು ಕೋಟಿ ರೂಪಾಯಿ ತಗೊಂಡು ಬ್ರೋಕರ್ ಕೆಲಸ ಮಾಡೋ ಅವಶ್ಯಕತೆ ಇದೆಯಾ ವೀಕ್ಷಕರೇ? ನೀವೇ ಹೇಳಿ. ಸುದೀಪ್ ಅನ್ನೋದು ಅದು ಸಾರ್ವಜನಿಕ ಆಸ್ತಿ, ಆತನ ಮನೆಯ ವೈಯಕ್ತಿಕ ವಿಷಯ ಅಲ್ಲ. ಸುದೀಪ್ಗೆ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ. ಸುದೀಪ್ ಏನು ಮಾಡ್ತಾರೋ ಅದನ್ನು ನೋಡ್ಬಿಟ್ಟು ಫಾಲೋ ಮಾಡೋ ಅಭಿಮಾನಿಗಳು ಕೂಡ ಇದ್ದಾರೆ. ಅಂತ ಒಂದು ಇದರಲ್ಲಿ ಈ ಕಿಡಿಗೇಡಿತನ ಬ್ರೋಕರ್ ಕೆಲಸ ಮಾಡಲಿಕ್ಕೆ ಸುದೀಪ್ ಈ ಕಾರ್ಯಕ್ರಮನ ನಿರೂಪಣೆ ಮಾಡೋದು ಎಷ್ಟು ಅವಶ್ಯಕತೆ ಅನ್ನೋದು ಇದು ದೊಡ್ಡ ಪ್ರಶ್ನೆಯಾಗಿದೆ. ಸರಿ, ವಿಷಯಕ್ಕೆ ಬರೋಣ. ಈ ಬಿಗ್ ಬಾಸ್ ಅನ್ನೋದು ಏನಿದೆಯಲ್ಲ, ಒಂದೇ ಮನೆಯಲ್ಲಿ ರಾತ್ರಿ ಆಫ್ ಕ್ಯಾಮ್ರಾ ಏನು ನಡೀತು ಗೊತ್ತಿಲ್ಲ. ಅದು ನಮ್ಮ ಡಿ ಜಿ ಪಿ ಅವರು, ನಮ್ಮ ಗೃಹ ಸಚಿವರು ಕೂಡಲೇ ಅದ್ರ ಬಗ್ಗೆ ಇಮಿಡಿಯೇಟ್ಲಿ ಒಂದು ಉನ್ನತ ಮಟ್ಟದ ಒಂದು ಎಸ್ ಐ ಟಿ ಟೀಮ್ ಮಾಡಿಬಿಟ್ಟು ಅದನ್ನ ತನಿಖೆ ಮಾಡಬೇಕು. ಇದೀಗ ಒಂದು ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಪ್ರೇಮ ಪ್ರಪೋಸ್ ಡ್ರಾಮಾ. ಹ್ಮ್ ನೋಡಿ, ಯಾರೋ ಮನೆ ಹೆಣ್ಮಕ್ಳು, ಮಾನ ಗೌರವ ಇರೋ ಹೆಣ್ಮಕ್ಳು ಮನೆ ಹೆಣ್ಮಕ್ಳನ್ನ, ಮನೆತನದ ಹೆಣ್ಮಕ್ಳನ್ನ ಕರ್ಕೊಂಡು ಬಂದ್ಬಿಟ್ಟು ಅವರಿಗೆ ದುಡ್ಡಿನ ಆಸೆ, ಬಟ್ಟೆ ಆಸೆ, ಮೇಕಪ್ ಆಸೆ, ಲಕ್ಸುರಿ ಲೈಫ್ ಆಸೆ ಆಕಾಂಕ್ಷೆಗಳನ್ನ ತೋರಿಸ್ಬಿಟ್ಟು ಆ ಮನೆಯಲ್ಲಿ ಕೂಡಿ ಹಾಕಿ ಮತ್ತೆ ಇದೊಂದು ಬ್ರೋಕರ್ ಕೆಲಸ. ಅಂದ್ರೆ ಪ್ರೇಕ್ಷಕ ಪ್ರೇಕ್ಷಕರು ಏನಾದರೂ ದನಕಾಯರ ಅಥವಾ ಏನಾನ ಅಮಾಯಕರು ಅನ್ಕೊಂಡಿದ್ದಾರೆ ಇವರು? ಮೊದಲು ಈ ನಿರೂಪಕ ಏನು ಇದನ್ನಲ್ಲ, ಈ ಕಿಚ್ಚ ಸುದೀಪ್, ಈ ಸುದೀಪ್ ಏನು ಸಾಮಾಜಿಕ ಕಾರ್ಯಕರ್ತ ಅಲ್ಲ, ಸಾಮಾಜಿಕ ಸೇವೆ ಮಾಡ್ತಾ ಇಲ್ಲ. ಬಿಗ್ ಬಾಸ್ ಅಭಿಮಾನಿಗಳು ಕನ್ನಡಿಗರ ಹೆಸರಲ್ಲಿ ಮೂವತ್ತು ಕೋಟಿ ರೂಪಾಯಿ ಹತ್ರ ಹತ್ರ ಅವ್ನು ಫೀಸ್ ಮಾಡ್ತಾ ಇದ್ದಾನೆ ಈ ಈ ಶೋ ನಿರೂಪಣೆ ಮಾಡಕ್ಕೆ. ಇವ್ನಿಗೆ ಯಾಕ್ರಿ ನಾವು ಗೌರವ ಕೊಡಬೇಕು?
ಹಾ, ಏನು ಗಣಂದಾರಿ ಕೆಲಸ ಮಾಡ್ತಾರಂತ ಈ ಸುದೀಪಿಗೆ ನಾವು ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು. ಕೆಲವರು ಅಭಿಮಾನಿಗಳೇ, ನಿಮ್ಮ ಅಭಿಮಾನದ ಅಮಾಯಕತನವನ್ನು ದುರುಪಯೋಗ ಮಾಡಿಕೊಂಡ ಸುದೀಪ್ಗೆ ಧಿಕ್ಕಾರ ಹಾಕಿ ಫಸ್ಟು, ಆಯ್ತಾ? ಬಿಗ್ ಬಾಸ್ ಮನೆಯಲ್ಲಿ ಪ್ರಪೋಸ್ ಡ್ರಾಮಾ, ಸೂರದಿಂದ I love you Rashika ನೀಡಿದ ಅಚ್ಚರಿ ಉತ್ತರ ಅಂತ. ಯಾರು ಇವರೆಲ್ಲ ಕಿತ್ತೋಗಿರೋರು? ಏನ್ರಿ ಇದು ಇವ್ರ ಹಿನ್ನೆಲೆ? ಏನ್ ಸಮಾಜ ಸೇವೆ, ದೇಶ ಸೇವೆ ಮಾಡಿ ಇವ್ರಿಗೆ ಬಿಗ್ ಬಾಸ್ ಅಲ್ಲಿ ಕರ್ಕೊಂಡು ಬಂದಿದ್ದಾರೆ. ಹಾ ನೋಡಿ ಏನಿದೆ, ಬಿಗ್ ಬಾಸ್ ಮನೆಯಲ್ಲಿ ಹೊಸ ಟ್ವಿಸ್ಟ್ ಸಿಕ್ಕಿದೆ ಅಂತೆ. ಬಾಬಾ ಬಾಬಾ, ಅದು ವೈಲ್ಡ್ ಕಾರ್ಡ್ ಮೂಲಕ ಮನೆಯಲ್ಲಿ ಕಾಲಿಟ್ಟು ಸೂರಜ್ ಸಿಂಗ್. ಬಾ, ಇವನು ಒಬ್ಬ, ಇವನು ಎಲ್ಲಿಂದ ಉದುರಿ ಬಿದ್ದೋ ಗೊತ್ತಿಲ್ಲ. ಸ್ಪರ್ಧಿ ಅಂದ್ರೆ ಕಂಟೆಸ್ಟ್, ಪ್ರತಿಸ್ಪರ್ಧಿ ಅಂತ ರಾಶಿಕಾ ಶೆಟ್ಟಿಗೆ ನೇರವಾಗಿ I love you ಅಂತ ಪ್ರಪೋಸಲ್ ಮಾಡಿದ್ದಾರೆ. ಇದು ಸುದ್ದಿ. ಇದು ಈ ಪ್ರಪೋಸಲ್ ಕೇಳಿ ರಶ್ಮಿಕಾ, ಸಾರಿ ರಶಿಕಾ, ಹೆಸರು ಕೂಡ ಸೇಮ್ ಇದಾವೆ, ಕ್ಷಣಕಾಲ ಶಾಕ್ ಆದ್ರಂತೆ. ಅಬ್ಬಬ್ಬ, ಏನ್ ಶಾಕ್ ರೀ ಇದು? ಅವಳು ಯಾವನೋ ಲವ್ ಮಾಡಾಕ, ಇವನು ಯಾವನೋ I love you ಅಂತಂದ್ರೆ ನಮಗೆ ಇದು ನಮಗೆ ಶಾಕ್ ಆಗ್ತಾ ಇದೆ. ಅವಳು ಶಾಕ್ ಆಗೋದು ಹಾಳಾಗೋಗ್ಲಿ. ಅದು ವೈಯಕ್ತಿಕ ವಿಷಯಗಳನ್ನ ಅವ್ರು ಎಲ್ಲೋ ಆದ್ರೂ ಒಂದು ನಾಲ್ಕು ಗೋಡೆ ಮಧ್ಯದಲ್ಲಿ ಇಟ್ಕೋಬೇಕು. ಬಿಗ್ ಬಾಸ್ ಶೋ ಅನ್ನೋದು ಇದು ಸಾರ್ವಜನಿಕರ ಶೋ. ಫಸ್ಟ್ ಇದನ್ನ ಬಂದ್ ಮಾಡ್ಬೇಕು ಅಥವಾ ಬ್ಯಾನ್ ಮಾಡ್ಬೇಕು ಸರ್ಕಾರ. ಅವರು ಉತ್ತರ ನೀಡಿದ ಪರಿ ಅಂದ್ರೆ ಅವರು ಉತ್ತರ ನೀಡಿದ್ದು ಎಲ್ಲರೂ ಶಾಕ್ ಆಗಿದ್ದಾರೆ ಅಂತ. ಇದು ಒಂದು ಕೇಳು ಈ ಬಿಗ್ ಬಾಸ್ ಶೋಗೆ. ನನಗೆ ಅದರಲ್ಲಿ ಆಸಕ್ತಿ ಇಲ್ಲ. ಅಬ್ಬಬ್ಬಬ್ಬ, ರಶಿಕಾ ಸ್ಪಷ್ಟ ಉತ್ತರ ಅಂತೆ. ಅಮ್ಮ ತಾಯಿ, ಅವನು ಏನು ಹೇಳಿದನು ನಿನಗೆ ಆಸಕ್ತಿ ಇಲ್ಲ ಅಂತಂದ್ರೆ ನಮ್ಮ ಹಣೆ ಬರದಲ್ಲಿ ನಮ್ಮ ತಲೆಗೆ ನಮ್ಮ ಇದಕ್ಕೆ ಯಾಕಮ್ಮ ನೀವು ರುಬ್ತಿದ್ರಿ? ಸುದೀಪ್ ಅವರೇ, ಇಂಥವೆಲ್ಲ ಮಾಡಕ್ ಹೋಗ್ಬೇಡಿ. ನಿಮ್ಮ ಘನತೆ ಗೌರವಕ್ಕೆ ಇದು ಧಕ್ಕೆ ತರುತ್ತೆ. ಇಂಥವ್ರನ್ನೆಲ್ಲ ಕಾಂಜ ಪಿಂಜರದವರೆಲ್ಲ ಕರ್ಕೊಂಡ್ಬಂದು ಕೂಡಿ ಹಾಕಿ, ಹಾ ಇದ್ಯಾವುದೋ ಬ್ರೋಕರ್ ಕೆಲಸ ಮಾಡಿ ಆ ನಿವೇದಿತಾ, ಅವಳು ಯಾವ ಮೈಸೂರು ಹುಡುಗಿ, ಆ ನಿವೇದಿತಾ ಭಾಳ ಹಾಳು ಮಾಡಿಬಿಟ್ರಿ ನೀವು ಬಿಗ್ ಬಾಸ್ ಅವರು. ಹಾ ಆ ಹುಡುಗಿ ಪೂರಾ ಪೂರಾ ಡ್ರೆಸ್ ಹಾಕೊಂಡು ಸಂಪ್ರದಾಯವಾಗಿರೋ ಪದ್ಧತಿನಲ್ಲಿರೋ ಒಬ್ಬ ಹುಡುಗಿನ ಕರ್ಕೊಂಡು ಬಂದು ಇವತ್ತು ಆ ಹುಡುಗಿ ಪರಿಸ್ಥಿತಿ ಬೀದಿ ಪಾಲಾಗಿದೆ. ಪ್ರೇಕ್ಷಕರೇ, ಇದು ನಿಮಗೆ ಬಿಟ್ಟಿದ್ದು. ಈಗಲೂ ನಮಗೆ ಬಿಗ್ ಬಾಸ್ ಬೇಕಾ ಬೇಡ ಅನ್ನೋದು ನೀವು ಯೋಚನೆ ಮಾಡಿ ನೋಡ್ಬೇಕಾ ಅನ್ನೋದು ನಿಮಗೆ ಬಿಟ್ಬಿಡೋಣ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ.